ಎಷ್ಟೇ ಬೇಗ I T B T ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿದ್ರು ಹಳ್ಳಿ ಹಳ್ಳಿಗೆ ಬಂದು ಹಳ್ಳಿಯ ಶಾಲೆಯ ಮಕ್ಕಳಿಗೆ ತೊಂದರೆ ಇದೆ ಎಂದು ಬೆಂಗಳೂರಿನಿಂದ ನಂಜನಗೂಡಿಗೆ ಬಂದು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತಿರುವುದು ಇದೆಯಲ್ಲ ನಿಜವಾಗ್ಲೂ ಗ್ರೇಟ್. ಫ್ರೆಂಡ್ಸ್ ಗ್ರೂಪ್ ಬೆಂಗಳೂರು ಇವರು ಸುಮಾರು ಹತ್ತು ವರ್ಷಗಳಿಂದ ಪ್ರತಿ ವರ್ಷ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ಸಹಾಯ ಹಸ್ತ ನೀಡುತ್ತಿದ್ದಾರೆ. ನಂಜನಗೂಡಿನ ಇಪ್ಪತ್ತಾರು ಸರ್ಕಾರಿ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಹಾಗೂ ಅಂಗನವಾಡಿ ಮಕ್ಕಳಿಗೆ notebook, school bag, white board, pen, pencil, ನೆಲದ ಮೇಲೆ ಕುಳಿತುಕೊಳ್ಳುವ ಮಕ್ಕಳಿಗೆ ಕಾರ್ಪೆಟ್ ಇನ್ನಿತರ ಸಾಮಗ್ರಿಗಳನ್ನು ಸ್ನೇಹಿತರು ಎಲ್ಲರೂ ಸೇರಿ ವಿತರಿಸಿದರು. ಗಿರಿಜನ ಶಾಲೆಯ ಕೊತ್ತನಹಳ್ಳಿ ಹಾಡಿ, ಡೋರನಕಟ್ಟೆ ಹಾಡಿ, ವೆಂಕಟಾಚಲಪುರ, ಹಿರೇಗೌಡನ ಹುಂಡಿ ಹಲವಾರು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ತುಂಬಾ ಸಂತೋಷದಿಂದ ಸಂಭ್ರಮಿಸಿದರು. ಶಿಕ್ಷಕಿಯರು ಶಿಕ್ಷಕರು ಫ್ರೆಂಡ್ಸ್ ಗ್ರೂಪ್ಸ್ ಅವರ ಕಾರ್ಯವೈಖರಿಗೆ ಮೆಚ್ಚಿ ವ್ಯಕ್ತಪಡಿಸಿದರು. Jayashankar, N K S T V four news, Nanjangud.
ನಮಸ್ತೆ, ನಾವು ಬೆಂಗಳೂರಿಂದ ಶ್ರೀ ನಂಜುಂಡೇಶ್ವರ ವಿದ್ಯಾವಿಸ್ತಾರ ಸಂಸ್ಥೆಯಿಂದ ನಾವು ಬೆಂಗಳೂರಿಂದ ಬಂದಿರೋದು. ನಮ್ಮ ಫ್ರೆಂಡ್ಸ್ ಗ್ರೂಪ್ ಎಲ್ಲ ಸೇರಿಕೊಂಡು ಒಂದು ಸಂಸ್ಥೆ ಮಾಡಿರೋದಿದು. ನಾವು ಪ್ರತಿ ವರ್ಷ ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಈ ಚಾರಿಟಿ ಡ್ರೈವು. ಸೊ ಪ್ರತಿ ವರ್ಷ ನಾವು ಮಕ್ಕಳಿಗೆ ಸ್ಕೂಲು ಶಾಲೆಗಳೆಲ್ಲ ಹೋಗ್ಬಿಟ್ಟು, ಗೌರ್ಮೆಂಟ್ ಸ್ಕೂಲ್ಸ್, ಅಂಗನವಾಡಿ ಸ್ಕೂಲ್ಸ್ಗೆ ಹೋಗ್ಬಿಟ್ಟು ಮಕ್ಕಳಿಗೆ ಸ್ಟಡೀಸ್ಗೆ ಏನೇನು ವಸ್ತುಗಳು ಬೇಕಾಗುತ್ತೆ ಅದನ್ನು ನಾವು ಪ್ರೊವೈಡ್ ಮಾಡಿ, for example book, pencil, pen, eraser, sharpener, ಆಮೇಲೆ ರೂಲರು, ಮತ್ತು colouring book, cursive writing book, general knowledge book, dictionary, white board, chalk piece ಇರಲಿ, ಆಮೇಲೆ ಫುಟ್ಬಾಲ್ ಕೊಟ್ಟಿದ್ದೀವಿ, ಆಮೇಲೆ ಥ್ರೋ ಬಾಲ್ ಕೊಟ್ಟಿದ್ದೀವಿ, ಸೊ ಜಮ್ಖಾನೆ ಕೊಟ್ಟಿದ್ದೀವಿ ನೆಲದಲ್ಲಿ ಕೂತ್ಕೊಂತಂಥ ಮಕ್ಕಳು. ಸೊ ಈ ಥರ ಏನೇನು ಬೇಕಂತ ಎಲ್ಲ ಪ್ರೊವೈಡ್ ಮಾಡಿ ನಾವು ಎಕ್ಸಾಮ್ ಪ್ಯಾಡ್ಸು ಕೊಟ್ಟಿದ್ದೀವಿ. ಫಾರ್ ಎಕ್ಸಾಂಪಲು ಇದೆಲ್ಲ ನಾವು ಏನೇನು ಮಕ್ಕಳಿಗೆ ಏನೇನು ಬೇಕಾಗುತ್ತೆ ಅವ್ರಿಗೆ ಕನ್ವೀನಿಯನ್ಸ್ಗೆ ಎಲ್ಲ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ಸರ್.
जामुन बराबर होनो गुरुतो ना.
ಯಾರು ಮಾತಾಡ್ತೀರಾ? ಸೆಂಟ್ರ್ ಬಂದ್ಬಿಡಿ ನೀವು, ಆ ಕಡೆ ಈ ಕಡೆ ಬೇಡ.
ನಾವು ಸ್ಟಾರ್ಟ್ ಮಾಡಿ ಚಿಕ್ಕದಾಗೆ, ಸೊ ಇವಾಗ ಎಲ್ಲರೂ ಕೈ ಸೇರಿಸಿ ಅವರು ಅವ್ರದ್ದು ಅವರು ಕಾಂಟ್ರಿಬ್ಯೂಷನ್ಸ್ ಕೊಟ್ಟು ಅವರವರು ಒಂದು ಮನಸ್ಸಿಂದ ಎಷ್ಟೆಷ್ಟು ಅಂತ ಅವ್ರು ಕೊಡ್ತಾರೋ ಅದೆಲ್ಲ ಕಲೆಕ್ಟ್ ಮಾಡಿ ನಾವು ಫಂಡ್ಸ್ ಎಲ್ಲ ರೇಸ್ ಮಾಡಿ ಎಷ್ಟು ಕಲೆಕ್ಷನ್ ಆಗುತ್ತೋ ಅದರಿಂದ ಏನೇನು ಸ್ಟೇಷ್ನರಿ ಬರುತ್ತೋ ನಾವು ಅದೆಲ್ಲ ಹಾಂ ಮ್ಯಾಂಡೇಟ್ರಿ ನೆಸೆಸಿಟೀಸ್ ಏನೇನಿದೆಯೋ ಒಂದು ಮಗುಗೆ ಏನು ಬೇಕಾಗಿದೆ ಒಂದು ಶಿಕ್ಷೆ ವಿದ್ಯಾಗೆ ಬಾಲೋ ಧ್ಯಾನಿ
ಹಾಂ, ಫ್ರೆಂಡ್ಸ್ ಗ್ರೂಪ್ ಅದನ್ನು ಅರೇಂಜ್ ಮಾಡಿ ಏನೇನು ಏನೇನು ಬೇಕು ಸ್ಕೂಲ್ಗಳಿಗೆ, ಬ್ಯಾಗು, ಪುಸ್ತಕ, ಪೆನ್, ಪೆನ್ಸಿಲ್, ಹಾಂ, ಬೆಡ್ಶೀಟ್ ಆ್ಯಂಡ್ ಬೋರ್ಡ್. ಹಾಂ, ಫಸ್ಟಿಂದ ಹೇಳ್ಬಿಡಿ ಈಗ. ಓಕೆ ಓಕೆ ಗೊತ್ತಾಯ್ತು.
ದೇವ್ರೆ ಕೋನ್.